ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
P Jayachandran Bharat ಚಿತ್ರರಂಗದ ಅಪರೂಪದ ಹಿನ್ನೆಲೆ ಗಾಯಕ ಮತ್ತು ಶಾಸ್ತ್ರೀಯ ಸಂಗೀತಗಾರ. ಕುಂತಲ್ಲೇ ಬೇರೊಂದು ಲೋಕಕ್ಕೆ ಕರೆದುಕೊಂಡು ಹೋಗೋ ಜಾದೂಗಾರ ಎಂದೇ ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಈ ಗಾಯಕ ಸಾವಿರದ ಒಂಬೈನೂರ ನಲವತ್ನಾಲ್ಕರ ಮಾರ್ಚ್ ಮೂರರಂದು ಕೇರಳದ ಕೊಚ್ಚಿಯ ರವಿಪುರಂನಲ್ಲಿ ಜನಿಸಿದರು. ಇವರು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸಂಗೀತ ಲೋಕಕ್ಕೆ ಪಾದಾರ್ಪಣೆ ಮಾಡಿದರು. ಮಲಯಾಳಂನಲ್ಲಿ ಇವರು ಹಾಡಿರುವ ಅನುರಾಗ ಗಾನಂ ಪೋಲೆ
ಅನುರಾಗ ಗಾನಂ ಪೋಲೆ
ಎಂಬ ಹಾಡು ಸರ್ವಕಾಲಿಕ ಸೂಪರ್ ಹಿಟ್ ಹಾಡು ಎಂದೆನಿಸಿದೆ. ಇವರು ಮತ್ತು ಸಂಗೀತ ದಿಗ್ಗಜ ಇಳೆಯರಾಜರವರ ಜೋಡಿಯಲ್ಲಿ ಸಾಕಷ್ಟು ಹಿಟ್ ಚಿತ್ರಗೀತೆಗಳು ಹೊರಹೊಮ್ಮಿದೆ. ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಮಾನಸ ಸರೋವರ ಚಿತ್ರದ ಮೂಲಕ ಗಾಯಕ ಪಿ. ಜಯಚಂದ್ರನ್ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದು, ಇವತ್ತಿಗೂ ಅವರು ಹಾಡಿರುವ
ಚಂದ ಚಂದ ಸಂಗಾತಿ ನೋಟವೇ ಚಂದ.
ಎಂಬ ಹಾಡು ಕನ್ನಡಿಗರ ಮನದಲ್ಲಿ ಅಜರಾಮರವಾಗಿದೆ. ನಂತರ ಅಮೃತಗಳಿಗೆ ಚಿತ್ರದ
ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ ಹಿಂದೂಸ್ತಾನ.
ಅಷ್ಟೇ ಇಂಪಾಗಿದೆ. ಇನ್ನು ರಾಮಕೃಷ್ಣ ಅಭಿನಯದ ಪ್ರಾಯ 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 ಚಿತ್ರದ ಭೂಮಿ ತಾಯಾಣೆ ನೀ ಇಷ್ಟ ಕಣೆ ಗೀತೆ ಪ್ರೇಮಿಗಳ ಪಾಲಿಗಂತೂ ಹಾಲು ಜೇನಿನಂತಿದೆ.
ಭೂಮಿ ತಾಯಾಣೆ ನೀ ಇಷ್ಟ ಕಣೆ, ಭೂಮಿ ತಾಯ.
ಬಳಿಕ ಅವರು ಹಾಡಿದ ಕನ್ನಡ ಜನಪ್ರಿಯ ಗೀತೆ ಒಲವಿನ ಉಡುಗೊರೆ
ಒಲವಿನ ಉಡುಗೊರೆ ಕೊಡಲೇನು
ಟೈಟಲ್ ಸಾಂಗ್ ಚಿತ್ರ ರಸಿಕರ ಮನಸ್ಸಿನಲ್ಲಿ ಹಾಸುಹೊಕ್ಕಾಗಿದೆ. ಅವರು ಹಾಡಿದ ಇನ್ನೊಂದು ಸೂಪರ್ ಹಿಟ್ ಹಾಡು ರಂಗನಾಯಕಿ ಚಿತ್ರದ ಮಂದಾರ ಪುಷ್ಪವು ನೀನು ಗೀತೆ ಕನ್ನಡಿಗರ ಮನದಲ್ಲಿ ಚಿರಸ್ಥಾಯಿಯಾಗಿದೆ.
ಮಂದಾರ ಪುಷ್ಪವು ನೀನು
ಹಾಗೆ ಮುನಿಯನ ಮಾದರಿ ಚಿತ್ರದಲ್ಲಿ ಜಯಚಂದ್ರನ್ ಹಾಡಿರುವ ಕಾಲ್ಗೆಜ್ಜೆ ತಾಳಕ್ಕೆ ಹಾಡಂತೂ ಪ್ರೇಮಿಗಳಿಗೆ ಯುಗಳ ಗೀತೆಯಾಗಿ ಹುರಿದುಂಬಿಸಿದೆ.
ಸಿಂಧೂರ. ಕಾಲ್ಗೆಜ್ಜೆ ತಾಳಕ್ಕೆ ಕೈ
ಜೊತೆಗೆ ಮಸಣದ ಹೂವು ಚಿತ್ರದ ಕನ್ನಡ ನಾಡಿನ ಕರಾವಳಿ,
ಕನ್ನಡ ನಾಡಿನ ಕರಾವಳಿ, ಕನ್ನಡ.
ಧರಣಿ ಮಂಡಲ ಮಧ್ಯದೊಳಗೆ ಚಿತ್ರದ ಉಯ್ಯಾಲೆ ಆಡೋಣ ಬನ್ನಿರೋ ಹಾಡು ಕನ್ನಡಿಗರು ಮರೆಯಲಾರರು.
ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಜೊತೆಗೂಡಿ ಜಯಚಂದ್ರನ್ ಹಾಡಿರುವ ವಿಷ್ಣುವರ್ಧನ್ ದ್ವಾರಕೀಶ್ ಅಭಿನಯದ ಕಿಲಾಡಿಗಳು ಚಿತ್ರದ ಅಳುಕದೆ ಬಳುಕದೆ ಬನ್ನಿ ಮೇಡಂ
ಅಳುಕದೆ ಬಳುಕದೆ ಬನ್ನಿ ಮೇಡಂ.
ಕನ್ನಡ ಚಿತ್ರರಂಗದಲ್ಲಿ ಮರೆಯಲಾಗದ ಗೀತೆಯಾಗಿದೆ. ಇನ್ನು ಇದೇ ಚಿತ್ರದಲ್ಲಿ ಅವರಿಬ್ಬರು ಜೋಡಿಯಾಗಿ ಹಾಡಿರುವ ಕಾಲ ಮತ್ತೊಮ್ಮೆ ನಮಗಾಗಿ ಬಂತು
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು ನಮ್ಮ
ಹಾಡು ಎವರ್ಗ್ರೀನ್ ಹಾಡಾಗಿದೆ. ಗಾಯಕ ಪಿ. ಜಯಚಂದ್ರನ್ ಕನ್ನಡದಲ್ಲಿ ಸರಿಸುಮಾರು ಹದಿನೇಳು ಹಾಡುಗಳು ಸೇರಿದಂತೆ ಮಲಯಾಳಂ, ತಮಿಳು, ತೆಲುಗು ಮತ್ತು ಹಿಂದಿ ಭಾಷೆಗಳಲ್ಲಿ ಹದಿನಾರು ಸಾವಿರಕ್ಕೂ ಹೆಚ್ಚು ಹಾಡುಗಳಿಗೆ ಧ್ವನಿಯಾಗಿದ್ದಾರೆ. ನಿಜಕ್ಕೂ ಶತಮಾನಗಳೇ ಕಳೆದರೂ, ಯುಗ ಯುಗಗಳೇ ಉರುಳಿದರೂ ಗಾಯಕ ಪಿ. ಜಯಚಂದ್ರನ್ ಹಾಡುಗಳು ಅಜರಾಮರ. ಸದಾಕಾಲ ಕೇಳುವ ಕನ್ನಡಿಗರ ಮನೆ ಮನಗಳಲ್ಲಿ, ಪ್ರೇಮಿಗಳ ಹೃದಯದಲ್ಲಿ ಸದಾ ಅಮರಳಿಸೋ ಹಾಡುಗಳನ್ನು ಹಾಡಿರೋ ಖ್ಯಾತ ಗಾಯಕ ಪಿ. ಜಯಚಂದ್ರನ್ ತಮ್ಮ ಗಾಯನದಿಂದಲೇ ಹಲವಾರು ಪ್ರಶಸ್ತಿ ಪುರಸ್ಕಾರಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದು, ಈಗ ಅವರು ನಮ್ಮನ್ನೆಲ್ಲ ಅಗಲಿ ಇಹಲೋಕ ಸೇರಿದ್ದಾರೆ. ಕ್ಯಾನ್ಸರ್ನಿಂದ ಬಳಲುತ್ತಿದ್ದ ಎಂಬತ್ತು ವರ್ಷದ ಪಿ. ಜಯಚಂದ್ರನ್ ಕೇರಳದ ತ್ರಿಶೂರ್ನಲ್ಲಿರುವ ತಮ್ಮ ನಿವಾಸದಲ್ಲಿ ಜನವರಿ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೊನೆಯುಸಿರೆಳೆದಿದ್ದಾರೆ. ತಮ್ಮ ಸಿರಿಕಂಠದ ಮೂಲಕ ಜನರ ಮನ ಗೆದ್ದಿರೋ ಗಾಯಕ ನಮ್ಮನ್ನೆಲ್ಲರನ್ನು ಅಗಲಿ ಬಾರದ ಲೋಕಕ್ಕೆ ಹೋಗಿದ್ದಾರೆ. ಆದರೆ ಅವರು ಬಿಟ್ಟೋಗಿರೋ ಗೀತೆಗಳು ಕನ್ನಡ ಚಿತ್ರರಸಿಕರ ಮನದಾಳದಲ್ಲಿ ಅಜರಾಮರವಾಗಿವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಭಗವಂತನಲ್ಲಿ ನಾವೆಲ್ಲರೂ ಪ್ರಾರ್ಥಿಸೋಣ.
ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಮೀಡಿಯಾ ಸಮಾಚಾರವನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.